Hi friends, Mayaloka Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಸುಲಭವಾಗಿ ಒಂದು ಫೇಸ್ ವಾಶ್ ಕ್ರೀಮ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಬೇಕು ಅನ್ಕೊಂಡಿದ್ದೀನಿ. ಬಹಳಷ್ಟು ಜನ ಹುಡುಗಿಯರು ಮುಖಕ್ಕೆ ಸೋಪ್ನ ಅಪ್ಲೈ ಮಾಡ್ಕೋತಾರೆ. ಸೋಪ್ನ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಅದರಲ್ಲಿ ಹೆಚ್ಚಾಗಿ ರಾಸಾಯನಿಕ ಪದಾರ್ಥಗಳಿರುತ್ತೆ. ಹಾಗಾಗಿ ನಿಮ್ಮ ಸ್ಕಿನ್ ತುಂಬಾ ಸೆನ್ಸಿಟಿವ್ ಇರುತ್ತೆ. ಅಂದ್ರೆ ನಿಮ್ಮ ಫೇಸ್ ಸ್ಕಿನ್ ಇದೆ ಅಲ್ವಾ, ತುಂಬಾ ಸೆನ್ಸಿಟಿವ್ ಇರುತ್ತೆ. ನೀವು ಸೋಪ್ನ ಬಳಸ್ಲಿಕ್ಕೆ ಹೋಗ್ಬೇಡಿ. ಒಂದು ವೇಳೆ ನೀವು ಸೋಪ್ನ ಬಳಸಬೇಕು ಅನ್ಕೊಂಡ್ರೆ ಡಾಕ್ಟರ್ನ ಕನ್ಸಲ್ಟೇಟ್ ಮಾಡಿಬಿಟ್ಟು ನೀವು ಅದ್ರ ಮೇಲೆ ಸೋಪ್ನ ಯೂಸ್ ಮಾಡಿ. ನೀವು ಸೋಪ್ ಬದಲಾಗಿ ಫೇಸ್ ವಾಶ್ನ ಯೂಸ್ ಮಾಡಬೇಕು. ಈಗ ಮಾರ್ಕೆಟಲ್ಲಂತೂ ವಿಧ ವಿಧವಾಗಿರುವಂಥ ಫೇಸ್ ವಾಶಸ್ ಬಂದಿದೆ. ನಿಮ್ಮ ಸ್ಕಿನ್ಗೆ ಯಾವುದು ಸೂಟಬಲ್ ಆಗತ್ತಲ್ವಾ ಆ ಫೇಸ್ ವಾಶ್ನ ಯೂಸ್ ಮಾಡಿ. ಒಂದ್ ವೇಳೆ ನಿಮಗೆ ಫೇಸ್ ವಾಶ್ ತುಂಬಾ ಕಾಸ್ಟ್ಲಿ ಆಗತ್ತೆ, ಬೇಡ ಅನ್ಸಿದ್ರೆ ಸೊ ನಾನು ಮನೇಲೇ ಒಂದು ಫೇಸ್ ಕ್ರೀಮ್ನ ತೋರಿಸ್ತೀನಿ, ಇದನ್ನ ಅಪ್ಲೈ ಮಾಡ್ಕೊಳ್ಳಿ. ಈ ಫೇಸ್ ವಾಶ್ ಕ್ರೀಮ್ನ ನೀವು ಮನೇಲೇ ಸುಲಭವಾಗಿ ಮಾಡ್ಕೋಬಹುದು, ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್, ಹಾಗೆ ಇದು hundred percent natural and effective. ಈ homemade face wash ಕ್ರೀಮ್ನ ಯೂಸ್ ಮಾಡೋದ್ರಿಂದ ಪಿಂಪಲ್ಸ್ ಹೋಗುತ್ತೆ, ಪಿಂಪಲ್ ಮಾರ್ಕ್ಸ್ ಹಾಗೆ ಡೆಡ್ ಸ್ಕಿನ್ ರಿಮೂವ್ ಆಗತ್ತೆ, skin whitening ಕೂಡ ಆಗತ್ತೆ. ಬನ್ನಿ ಈ ಫೇಸ್ ವಾಶ್ ಕ್ರೀಮ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು. ಮೊದಲಿಗೆ ಒಂದು ಎಂಟಿ ಕಂಟೈನರ್ನ ತಗೊಳ್ಳಿ. ನೋಡಿ, ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡಿರಬೇಕು. ಇವಾಗ ಇದರಲ್ಲಿ ಒಂದು ಟೀ ಸ್ಪೂನ್ನಷ್ಟು ಮುಲ್ತಾನಿ ಮಿಟ್ಟಿನ ಹಾಕಿ. ಈ ಮುಲ್ತಾನಿ ಮಿಟ್ಟಿ ನಿಮಗೆ ಕಾಸ್ಮೆಟಿಕ್ ಶಾಪಲ್ಲಿ ಸಿಗುತ್ತೆ. ನೀವು ಯಾವ ಬ್ರ್ಯಾಂಡ್ ಬೇಕಿದ್ರೂ ಕೂಡ ತಗೋಬೋದು. ಒಂದು ಟೀ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ತಗೊಳ್ಳಿ. ನೋಡಿ, ನೀವು ಎಲ್ಲದನ್ನು ಸೇಮ್ ಕ್ವಾಂಟಿಟಿಯಲ್ಲೇ ತಗೋಬೇಕು. ಲಾಸ್ಟಿಗೆ ಒಂದು ಟೀ ಸ್ಪೂನ್ನಷ್ಟು ನೀಮ್ ಪೌಡರ್ ಅಂದರೆ ಬೇವಿನ ಎಲೆ ಪುಡಿನ ಹಾಕೋಬೇಕು. ಇದನ್ನು ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ನೀಮ್ ಪೌಡರ್ ನಿಮಗೆ ಬೇಕಿದ್ರೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಇಲ್ಲಾಂದರೆ ಬೇವಿನ ಎಲೆನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಒಣಗಿಸ್ಕೊಂಡು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ಫೇಸ್ ವಾಶ್ ಕ್ರೀಮ್ ರೆಡಿಯಾಗಿದೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಅರ್ಧ ಸ್ಪೂನ್ನಷ್ಟು ಈ ಪೌಡರ್ನ ತೊಗೊಂಡ್ಬಿಟ್ಟು ಒಂದು ಬೌಲ್ನಲ್ಲಿ ಹಾಕ್ಕೊಳ್ಳಿ. ಈ ರೀತಿ ನಿಮ್ಮ ಫೇಸ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟೇ ತಗೊಳ್ಳಿ. ಈಗ ಇದರಲ್ಲಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಗಂಟುಗಳೇನು ಇರದ ಹಾಗೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಫೇಸ್ ವಾಶ್ ಕ್ರೀಮ್ ಎಲ್ಲ ಸ್ಕಿನ್ಗೂ ಸೂಟಬಲ್ ಆಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನಾವು ಮೊದಲಿಗೆ ಎಲ್ಲದನ್ನು ಹಾಕಿಟ್ಕೊಂಡಿದ್ವಲ್ಲ, ಇದನ್ನು ಈ ರೀತಿ ಡಬ್ಬಿಯಲ್ಲೇ ಹಾಕಿ ಮುಚ್ಚುಳನ ಮುಚ್ಚಿಡಿ. ನೀವು ಇದನ್ನು ಬಾತ್ರೂಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗೋದಿಲ್ಲ.
ನೋಡಿ, ಈ ಕ್ರೀಮ್ನ ನೀವು ಎಲ್ಲೆಲ್ಲಿ ಪಿಂಪಲ್ಸ್ ಇದೆ ಅಲ್ವಾ ಅಲ್ಲಿ ಮಾತ್ರ ಬೇಕಿದ್ರೆ ಈ ರೀತಿ ಅಪ್ಲೈ ಮಾಡ್ಕೋಬೋದು. ಕೆಲವರಿಗೆ ಕೈಗಳಿಗೆ ಹಾಗೆ ಬೆನ್ನಿಗಾಗಿರತ್ತಲ್ವ, ಅಂಥವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ನೀವು ಬೇಡ ನಾನು ಪಿಂಪಲ್ಸ್ಗೊಂದೇ ಅಪ್ಲೈ ಮಾಡ್ಕೋತೀನಂದರೆ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ನೀವು ಬೇಡ ಮಾರ್ನಿಂಗ್ ನನಗೆ ಫೇಸ್ ವಾಶ್ ಥರ ಬೇಕು ಅನ್ನೋದಾದರೆ ಈ ರೀತಿ ಫಾಲೋ ಮಾಡಿ. ಇದನ್ನೇ ನೀವು ಈ ರೀತಿ ನಿಮ್ಮ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೋಬೇಕು. ನಾವಿದಕ್ಕೆ ಮುಲ್ತಾನಿ ಮಿಟ್ಟಿನ ತೊಗೊಂಡಿದ್ದೀವಲ್ವ, ಈ ಮುಲ್ತಾನಿ ಮಿಟ್ಟಿ ನಿಮ್ಮ ಸ್ಕಿನ್ನಲ್ಲಿರುವಂಥ ಎಕ್ಸ್ಟ್ರಾ ಆಯಿಲ್ನೆಲ್ಲ ತೆಗ್ದು ಹಾಕತ್ತೆ. ಹಾಗೆ ನಿಮ್ಮ ಸ್ಕಿನ್ನಲ್ಲಿರುವಂಥ ಡಸ್ಟ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಇದೆಲ್ಲ ಕ್ಯೂರ್ ಮಾಡಲಿಕ್ಕೆ ಮುಲ್ತಾನಿ ಮಿಟ್ಟಿ ಬೆಸ್ಟ್ ಅಂತಲೇ ಹೇಳ್ಬೋದು. ಎರಡನೇದಾಗಿ ಕಡಲೆ ಹಿಟ್ಟು. ಈ ಕಡಲೆ ಹಿಟ್ಟು ನಿಮ್ಮ ಸ್ಕಿನ್ನ ಚೆನ್ನಾಗಿ ಸಾಫ್ಟಾಗಿ ಮಾಡುತ್ತೆ, ಹಾಗೆ ಫೇಸ್ಗೆ ಒಳ್ಳೆ ಗ್ಲೋ ಕೊಡುತ್ತೆ. ಇನ್ನು ಲಾಸ್ಟ್ ಮೂರನೇದಾಗಿ ನೀಮ್ ಪೌಡರ್, ಅಂದರೆ ಬೇವಿನ ಎಲೆ ಪೌಡರ್. ಇದಂತೂ ಸೋಪ್ಗೆ, ಫೇಸ್ ವಾಶ್ಗೆ ಹಾಗೆ ಫೇಸ್ ಕ್ರೀಮ್ಗೆ ಕೂಡ ಉಪಯೋಗಿಸ್ತಾರೆ. ನಾವಿಲ್ಲಿ ನ್ಯಾಚುರಲ್ ಆಗಿರುವಂಥ ಲೀವ್ಸ್ನ ಪುಡಿ ಮಾಡಿಬಿಟ್ಟು ತೊಗೊಂಡಿದ್ದೀವಿ, ಹಾಗಾಗಿ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇದು ನಿಮ್ಮ ಫೇಸ್ ಮೇಲೆ ಪಿಂಪಲ್ಸ್ನ ಕಡಿಮೆ ಮಾಡಲಿಕ್ಕೆ ತುಂಬಾ ಎಫೆಕ್ಟಿವ್ ಆಗಿರುವಂಥದ್ದು. ಮೇಡಮ್, ನಮಗೆ ಪಿಂಪಲ್ಸ್ ಜಾಸ್ತಿ ಇದೆ, ಎಷ್ಟು ದಿವಸ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಇದನ್ನು ಡೈಲಿ ಎರಡು ಸಲ ಯೂಸ್ ಮಾಡಬೇಕು. ಮೂರು ದಿವಸ ಕಂಟಿನ್ಯೂ ಆಗಿ ಯೂಸ್ ಮಾಡಿದ್ರೆ ನಿಮ್ಮ ಪಿಂಪಲ್ಸ್ ಕಡಿಮೆ ಆಗೋದಂತೂ ಗ್ಯಾರಂಟಿ. ಅಥವಾ ನೀವು ಫೇಸ್ ವಾಶ್ ಥರ ಯೂಸ್ ಮಾಡೋದಾದರೆ ಇದನ್ನು ಡೈಲಿ ಎರಡು ಸಲ ಅಪ್ಲೈ ಮಾಡಿಕೊಂಡು ಫೇಸ್ ವಾಶ್ನ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡಿಕೊಂಡು ಇಪ್ಪತ್ತು ನಿಮಿಷ ಹಾಗೆ ಬಿಡಿ. ಇಪ್ಪತ್ತು ನಿಮಿಷದ ನಂತರ ವಾಶ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಅಪ್ಲೈ ಮಾಡಿಕೊಂಡು ಇಪ್ಪತ್ತು ನಿಮಿಷ ಹಾಗೆ ಬಿಡ್ತೀನಿ. ಇಪ್ಪತ್ತು ನಿಮಿಷ ಆದಮೇಲೆ ತಣ್ಣೀರಿನಿಂದ ನಿಮ್ಮ ಮುಖನೆಲ್ಲ ಈ ರೀತಿ ನೀರಿನಿಂದ ಒದ್ದೆ ಮಾಡ್ಕೊಳ್ಳಿ. ಆನಂತರ ನಿಧಾನಕ್ಕೆ ಈ ರೀತಿ ರಬ್ ಮಾಡಬೇಕು. ನೋಡಿದ್ರಲ್ವಾ, ಇದೇ ಥರ ಫೇಸ್ಗೆಲ್ಲ ನೀರನ್ನ ಹಾಕ್ಬಿಟ್ಟು ನಿಧಾನಕ್ಕೆ ರಬ್ ಮಾಡಿ. ಫ್ರೆಂಡ್ಸ್, ಈ ಫೇಸ್ ವಾಶ್ ಕ್ರೀಮ್ನ ಹುಡುಗಿಯರು ಹಾಗೆ ಹುಡುಗರು ಸಹ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಒಂದು ಟವಲ್ನ ತೊಗೊಂಡ್ಬಿಟ್ಟು ಈ ರೀತಿ ನಿಧಾನಕ್ಕೆ ಒರೆಸ್ಕೊಳ್ಳಿ. ಫ್ರೆಂಡ್ಸ್, ಇದನ್ನು ಒಂದ್ಸಲ ಯೂಸ್ ಮಾಡಿ ನೋಡಿ, ನಿಮ್ಮ ಫೇಸ್ನಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ, ಹಾಗೆ ನಿಮ್ಮ ಪಿಂಪಲ್ಸ್ ದಿನದಿಂದ ದಿನಕ್ಕೆ ಯಾವ ರೀತಿ ಕಡಿಮೆ ಆಗುತ್ತೆ ಅಂತ ನೀವಿಲ್ಲಿ ನೋಡ್ಬೋದು. ನನ್ನ ಸ್ಕಿನ್ ಎಷ್ಟು ಸಾಫ್ಟ್ ಆಗಿದೆ ಅಂತ. ಫ್ರೆಂಡ್ಸ್, ನೀವು ಕೂಡ ಮಿಸ್ ಮಾಡದೆ ಈ homemade face wash ಕ್ರೀಮ್ನ ಟ್ರೈ ಮಾಡಿ ನೋಡಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲೇ ಸುಲಭವಾಗಿ ಫೇಸ್ ವಾಶ್ ಕ್ರೀಮ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ನೀವು ಕೂಡ ಮಿಸ್ ಮಾಡದೆ ಈ ಫೇಸ್ ವಾಶ್ ಕ್ರೀಮ್ನ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Maya Loka Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.